ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹೊಸ್ಲು ಪೂಜೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಮತ್ತು ಮನೆಯ ದೇವರ ಕೋಣೆಯಲ್ಲಿ ಹೊಸ್ತಿಲನ್ನು ಇಟ್ಕೊಂಡಿರ್ತೀವಿ. ಇಲ್ಲಿ ಲಕ್ಷ್ಮೀ ನಾರಾಯಣರು ವಾಸವಾಗಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಮನೆಯ ಅಳಿವು ಉಳಿವು ಆ ಮನೆಯ ಹೊಸ್ಲು ಮೇಲೆ ನಿಂತಿರುತ್ತೆ. ಇದಕ್ಕೋಸ್ಕರನೇ ಜನರು ಪ್ರತಿನಿತ್ಯ ಹೊಸ್ಲು ಪೂಜೆನ ಮಾಡ್ತಾರೆ. ಪ್ರತಿನಿತ್ಯ ನಾವು ಹೊಸ್ಲು ಪೂಜೆನ ಮಾಡೋದಾದರೂ ಹೇಗೆ, ಹೊಸ್ಲಿನ ಮೇಲೆ ಹೇಗೆ ರಂಗೋಲಿಯನ್ನು ಹಾಕಬೇಕು, ಹೊಸ್ಲು ಪೂಜೆ ಮಾಡುವ ಸಮಯ ನಿಯಮಗಳು ಹೀಗಿವೆ. ನಾವು ದೇವರನ್ನು ಹೇಗೆ ಶ್ರದ್ಧಾ ಭಕ್ತಿಯಿಂದ ಪೂಜಿಸ್ತೀವೋ ಹಾಗೆ ಹೊಸ್ಲು ಪೂಜೆನೂ ಕೂಡ ಮಾಡ್ತೀವಿ. ಮನೆಯ ಹೊಸ್ಲು ಮೇಲೆ ಲಕ್ಷ್ಮೀದೇವಿ ನೆಲೆಸಿರ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ತಿಳಿದಿದೆ. ಆದರೆ ಹೊಸ್ಲಲ್ಲೂ ಕೂಡ ದರಿದ್ರ ಲಕ್ಷ್ಮಿ ಕೂಡ ನೆಲೆಸಿರ್ತಾರೆ ಅನ್ನೋ ವಿಷಯ ನಿಮಗೆ ತಿಳಿದಿದೆಯಾ? ನಾವು ಮನೆಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದಾಗ, ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ಕೆಲಸಗಳನ್ನು ಮಾಡಿದಾಗ ಹೊಸ್ಲಲ್ಲಿ ಕುಳಿತಿದ್ದ ಲಕ್ಷ್ಮೀದೇವಿಯು ನಮ್ಮ ಮನೆಯನ್ನು ಪ್ರವೇಶಿಸ್ತಾರೆ. ಅದೇ ಮನೆಯಲ್ಲಿ ಅನಾಚಾರ ಮಾಡಿದಾಗ ಆ ಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿಯು ಮನೆಯನ್ನು ಪ್ರವೇಶಿಸ್ತಾರೆ. ಲಕ್ಷ್ಮೀದೇವಿಯನ್ನು ಒಲಿಸ್ಕೊಳ್ಳೋದಕ್ಕಾಗಿ ಹಾಗೆ ಲಕ್ಷ್ಮೀದೇವಿಯನ್ನು ಮನೆಗೆ ಆಹ್ವಾನ ಮಾಡೋದಕ್ಕಾಗಿ ನಾವು ಪ್ರತಿನಿತ್ಯವೂ ಕೂಡ ಹೊಸ್ಲು ಪೂಜೆನ ಮಾಡಬೇಕು. ಇವಾಗ ಬನ್ನಿ ಹೊಸ್ಲು ಪೂಜೆನ ಮಾಡೋದಾದರೂ ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸರಿಯಾದ ವಿಧಾನದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಮನೆಯ ಹೊಸ್ಲು ಮನೆಯ ಆಗಮನದ ದ್ವಾರ. ಯಾರೇ ಮನೆಯನ್ನು ಪ್ರವೇಶಿಸಬೇಕಾದ್ರೂ ಕೂಡ ಹೊಸ್ಲಿನಿಂದಲೇ ಮನೆಯನ್ನು ಪ್ರವೇಶಿಸಬೇಕಾಗುತ್ತೆ. ಮನೆಯ ಒಳಗೆ ಕೆಡುಕಾಗಲಿ ಅಥವಾ ಒಳಿತಾಗಲಿ ಬರೋದು ಈ ಪ್ರವೇಶ ದ್ವಾರ ಅಥವಾ ಹೊಸ್ಲಿನಿಂದಲೇ. ಈ ಒಂದು ಕಾರಣಕ್ಕಾಗಿ ಹೊಸ್ಲಿನಲ್ಲಿ ಒಳಿತು ಕೆಡುಕು ಎರಡೂ ಇರುತ್ತೆ. ಅಂದರೆ ಒಳಿತಾಗಿ ಲಕ್ಷ್ಮೀದೇವಿ ಹಾಗೂ ಕೆಡುಕಾಗಿ ಆ ಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಇರ್ತಾರೆ. ಹೊಸ್ಲಲ್ಲಿ ಎರಡೂ ಬದಿಗಳಲ್ಲೂ ಇವರಿಬ್ಬರು ಅಭಿಮುಖವಾಗಿ ಕುಳಿತುಕೊಂಡಿರ್ತಾರೆ. ದರಿದ್ರ ಲಕ್ಷ್ಮಿಯನ್ನು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟು ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನ ಮಾಡೋದಕ್ಕಾಗಿ ನಾವು ನಿತ್ಯವೂ ಕೂಡ ಹೊಸ್ಲು ಪೂಜೆನ ಮಾಡಬೇಕು. ಇನ್ನು ಕೆಲವೆಡೆ ಬಲಭಾಗದಲ್ಲಿ ಶ್ರೀದೇವಿ, ಎಡಭಾಗದಲ್ಲಿ ಭೂದೇವಿ ಮತ್ತು ಮಧ್ಯದಲ್ಲಿ ನಾರಾಯಣ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಇನ್ನು ಹೊಸ್ಲು ಮೇಲೆ ಯಾವಾಗಲೂ ಲಕ್ಷ್ಮೀ ನಾರಾಯಣರ ವಾಸ ಇದ್ದೇ ಇರುತ್ತೆ. ಅವ್ರು ಯಾವಾಗಲೂ ಹೊರಗಡೆಗೆ ಮುಖ ಮಾಡಿಕೊಂಡು ಇರ್ತಾರೆ. ಏಕೆಂದರೆ ಹೊರಗಡೆಯಿಂದ ಬರುವಂಥ ನೆಗೆಟಿವಿಟಿನ ಅಲ್ಲೇ ತಡೆದು ಒಳಗಡೆ ಅಂದರೆ ಮನೆಯೊಳಗಡೆ ಬಿಡೋದೇ ಇಲ್ಲ ಬರೋದಕ್ಕೆ. ಇದೇ ಕಾರಣದಿಂದ ಯಾವಾಗಲೂ ಅಷ್ಟೇ ಮನೆ ಹೊರಗಡೆ ಮತ್ತು ಒಳಗಡೆ ಶುದ್ಧವಾಗಿರಬೇಕು ಅಂತ ಹೇಳೋದು. ಹೊಸ್ಲು ಕೂಡ ಯಾವಾಗಲೂ ಕಳೆಯಾಗಿ ಲಕ್ಷಣವಾಗಿ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂ ಇಟ್ಟು ಅಲಂಕಾರ ಮಾಡಬೇಕು ಅಂತ ಹೇಳೋದು. ಹಾಗೆ ಬೆಳಗ್ಗೆ ಹೊತ್ತು ಮಾಡಬೇಕು. ನೀವು ಯಾವುದೇ ವ್ರತ ಪೂಜೆಗಳನ್ನು ಮಾಡಿ ಬೆಳಗ್ಗೆನೆ ಬಾಗಿಲು ತೊಳೆದು ರಂಗೋಲಿನ ಹಾಕಲೇಬೇಕು.
ಹೊಸ್ಲಿಗೂ ಕೂಡ ತೊಳೆದು ಒರೆಸಿ ರಂಗೋಲಿ ಹಾಕಬೇಕು, ಅರಿಶಿನ ಕುಂಕುಮ ಹಚ್ಚಬೇಕು. ಸಂಜೆ ಹೊತ್ತು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು, ಇನ್ನು ತುಳಸಿ ಗಿಡಕ್ಕೂ ಹಚ್ಚಬಾರ್ದು ಅಂತ ಹೇಳ್ತಾರೆ. ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮನ ಒಳಗಡೆ ಕೂತ್ಕೊಂಡು ಹಚ್ಬೇಕಾ ಅಥವಾ ಹೊರಗಡೆ ಕೂತ್ಕೊಂಡು ಹಚ್ಬೇಕಾ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಒಳಗಡೆ ಕೂತ್ಕೊಂಡು ಹಚ್ಚಬೇಕು ಅರಿಶಿನ ಕುಂಕುಮನ ಹೊಸ್ಲಿಗೆ ಅಂತ. ಯಾಕೆಂದರೆ ಹೊರಗಡೆಯಿಂದ ಕೂತ್ಕೊಂಡು ಹಚ್ಚಿದ್ರೆ ಮಹಾಲಕ್ಷ್ಮಿ ಬಂದು ಹೊರಗಡೆಯಿಂದಲೇ ಕುಂಕುಮ ತಗೊಂಡು ಹಾಗೆ ಹೋಗ್ಬಿಡ್ತಾರೆ, ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಸಲ ಯಾರೇನೇ ಹೇಳಲಿ, ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಯಾರೇನೇ ಹೇಳಿದ್ರು ಅದು ನಿಜನಾ, ಅದನ್ನು ನಂಬೋದಾ, ನಂಬೇಕಾ ನಂಬಾರ್ದಾ, ಇದನ್ನು ನಾವು ಪಾಲಿಸ್ಬೇಕಾ ಪಾಲಿಸ್ಬಾರ್ದಾ ತಿಳ್ಕೊಂಡು ಆಮೇಲೆ ಅದನ್ನು ಮಾಡಬೇಕು. ಯಾಕೆಂದರೆ ಕೆಲವು ಸಲ ನಾವು ತಿಳ್ಕೊಂಡಿದ್ರು ಸರಿನಾ ತಪ್ಪಾ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಮತ್ತು ನಮಗೆ ಗೊತ್ತಿರೋದು ಕೂಡ ಮರ್ತೇ ಹೋಗಿರುತ್ತೆ. ನಾವು ತುಂಬ ಹಿಂದಿನಿಂದಲೂ ಕೂಡ, ನಾವು ಚಿಕ್ಕವರು ಇರುವಾಗಲಿಂದಲೂ ಕೂಡ ಮಾಡಿಕೊಂಡು ಬಂದಿರೋ ವಿಧಾನ ಅಂತ ಅಂದರೆ ಹೊರಗಡೆ ಕೂತ್ಕೊಂಡು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚುವಂಥದ್ದು. ಇವಾಗ ಇದೇ ತಪ್ಪು ಅಂತ ಹೇಳಿದರೆ ಯಾವುದನ್ನು ನಂಬೋದು, ಹಾಗೆ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಕೂಡ ಆಗುತ್ತೆ. ನಮಗೆ ನಮ್ಮ ಹಿರಿಯರು ಏನು ಹೇಳ್ಕೊಟ್ಟಿರ್ತಾರೋ ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಅಷ್ಟೇ. ಕೆಲವೊಂದು ವಿಚಾರದಲ್ಲಿ ಬದಲಾವಣೆಗಳು ಆಗಿರುತ್ತೆ. ಇನ್ನು ಪೂಜೆ ವಿಧಾನದಲ್ಲಿ ನಾವು ಎಷ್ಟೋ ಸಲ ಒಂದು ಸಂಕಲ್ಪ ಅಂತ ಮಾಡ್ತಾ ಇರಲಿಲ್ಲ. ನಾನು ಕೂಡ ಅಷ್ಟೇ ಸುಮಾರು ವರ್ಷಗಳು ವ್ರತವನ್ನು ಮಾಡ್ತಾ ಇದ್ರು ಕೂಡ, ಆದರೆ ಸಂಕಲ್ಪ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಇದು ನನಗೂ ಕೂಡ ಗೊತ್ತಿರಲಿಲ್ಲ. ಹಾಗೆ ಮಂತ್ರಗಳು, ಅಷ್ಟೋತ್ತರಗಳು, ಅದನ್ನು ಉಚ್ಚಾರಣೆ ವಿಧಾನಗಳು, ಪೂಜೆ ಮಾಡುವಂಥ ವಿಧಾನ ಆಗಿರ್ಬೋದು, ಮೊದಲು ಏನು ಮಾಡಬೇಕು, ಕೊನೆಯಲ್ಲಿ ಏನು ಮಾಡಬೇಕು, ಇದೆಲ್ಲನೂ ಕೂಡ ಯಾವುದೇ ರೀತಿಲಿ ತೊಂದರೆ ಬರದಂಗೆ ಒಳ್ಳೆ ರೀತಿಲಿ ಬದಲಾವಣೆಗಳನ್ನು ಮಾಡೋದು ತಪ್ಪಿಲ್ಲ. ಇದೆಲ್ಲ ಕೂಡ ನೋಡಿ ಕಲ್ತಿದ್ದು. ಆದರೆ ಬದಲಾವಣೆ ಮಾಡಬೇಕು ಅಂತ ಎಲ್ಲನೂ ಕೂಡ ನಾವು ಬದಲಾವಣೆ ಮಾಡೋದಕ್ಕೆ ಹುಡುಕ್ಬಾರ್ದು. ಇವಾಗ ದೊಡ್ಡೋರು ಹೇಳ್ತಾ ಇರ್ತಾರೆ, ಬೆಳಗ್ಗೆ ಹೊತ್ತು ಹೊಸ್ಲು ಒರೆಸೋದೇ ಆಗಿರ್ಬೋದು, ಅಥವಾ ಮನೆ ಕಸನೇ ಗುಡಿಸ್ಬೋದು, ಅಥವಾ ದೇವರ ಮನೆನ ಕ್ಲೀನ್ ಮಾಡೋದೇ ಆಗಿರ್ಬೋದು. ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡಿದರೆ ಒಳಗಡೆಯಿಂದ ಕ್ಲೀನ್ ಮಾಡಬೇಕು ಅಂತ. ಅಕಸ್ಮಾತ್ ಏನಾದರೂ ಸಂಜೆ ಕ್ಲೀನ್ ಮಾಡ್ತೀವಿ ಅಂದರೆ, ಏನಾದರೂ ಅನಿವಾರ್ಯ ಪರಿಸ್ಥಿತಿಲಿ ಕ್ಲೀನ್ ಮಾಡ್ತೀವಿ ಅಂತ ಅಂದರೆ, ಬೆಳಗ್ಗೆ ಎಲ್ಲೋ ಹೋಗಿರ್ತೀವಿ, ಮನೆ ಗುಡಿಸಿ ಒರೆಸೋದಕ್ಕೆ ಆಗಿರೋದಿಲ್ಲ, ದೇವರ ಸಾಮಾನುಗಳನ್ನೆಲ್ಲ ತೆಗೆದಿಟ್ಬಿಟ್ಟಿರ್ತೀವಿ, ಕ್ಲೀನ್ ಮಾಡಿರೋದಿಲ್ಲ, ಮಾರನೇ ದಿನ ಹಬ್ಬನೇ ಇರ್ಬೋದು. ಈ ಥರ ಇಲ್ಲ ಅಂದರೆ ಏನಾದರೂ ವ್ರತ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದಾಗ ಇಂತಹ ಸಮಯದಲ್ಲಿ ಸಂಜೆ ಹೊತ್ತು ಏನಾದರೂ ಸಂಜೆ ಆದಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋ ಅನಿವಾರ್ಯತೆ ಬಂದರೆ ಆಗ ಹೊಸ್ಲಿನಿಂದ ಒಳಗಡೆ ಕ್ಲೀನ್ ಮಾಡ್ಕೊಳ್ಳಿ, ಮನೆಯಿಂದ ಗುಡಿಸಿ ಹೊರಗಡೆ ಹಾಕಬಾರ್ದು ಅಂತ ಹೇಳೋರು. ಅಂದರೆ ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡಿ ಹೊರಗಡೆ ಹಾಕ್ಬೋದು, ಇದನ್ನು ಶನಿ ಕಸ ಅಂತ ಹೇಳೋರು.
ಮತ್ತು ಸಂಜೆ ಹೊತ್ತು ಕಸ ಗುಡಿಸಿ ಹೊರಗಡೆ ಹಾಕಬಾರ್ದು. ಒಂದು ವೇಳೆ ಆ ರೀತಿ ಕಸ ಗುಡಿಸಿ ಹೊರಗಡೆ ಹಾಕ್ತೀವಿ ಅಂತ ಅಂದರೆ ಸೂರ್ಯ ಮುಳುಗೋಕ್ಕಿಂತ ಮೊದಲೇ ಮನೆ ಕಸನ ಗುಡಿಸಿ ಹೊರಗಡೆ ಹಾಕಬೇಕು. ಸೂರ್ಯ ಮುಳುಗಿದ ಮೇಲೆ ಅಂದರೆ ಮನೆಯಲ್ಲಿ ಲೈಟ್ ಹಾಕಿದ ಮೇಲೆ, ದೀಪ ಹಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ಕಸ ಗುಡಿಸಿದ್ರೂ ಕೂಡ ಕಸನ ಹೊರಗಡೆ ಹಾಕಬಾರ್ದು. ಅದನ್ನು ಒಳಗಡೆನೇ ಇಟ್ಟು ಬೆಳಗ್ಗೆ ಅದನ್ನು ಹೊರಗಡೆ ಹಾಕಬೇಕು. ಯಾಕೆಂದರೆ ದೀಪ ಹಚ್ಚಿದ ಮೇಲೆ ಸಂಜೆ ಹೊತ್ತು ಲಕ್ಷ್ಮಿ ಬರುವಂಥ ಸಮಯ ಅದು. ಇದಕ್ಕೋಸ್ಕರನೇ ಕಸನ ಹೊರಗಡೆ ಹಾಕಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಇವಾಗಿಲ್ಲಿ ನಾವು ಯೋಚನೆ ಮಾಡುವಂಥ ವಿಷಯ ಏನಂದರೆ, ಬೆಳಗ್ಗೆ ಮತ್ತು ಸಂಜೆಗೂ ಎಷ್ಟು ವ್ಯತ್ಯಾಸ ಇದೆ ನೀವೇ ನೋಡಿ. ಇದೇ ಕಸನ ನಾವು ಬೆಳಗ್ಗೆ ಹೊರಗಡೆ ಹಾಕಿದ್ರೆ ಅದು ಶನಿ ಕಸ ಅಂತ ಹೇಳ್ತಾರೆ. ಸಂಜೆ ಹೊತ್ತು ಮುಸ್ಸಂಜೆ ಹೊತ್ತಲ್ಲಿ ಲಕ್ಷ್ಮಿ ಮನೆ ಒಳಗಡೆ ಬರ್ತಾರೆ ಅಂತ ಅದೇ ಕಸನ ನಾವು ಲಕ್ಷ್ಮಿ ಅಂತ ಕರಿತೀವಿ. ಇದಕ್ಕೋಸ್ಕರನೇ ಸಂಜೆ ಹೊತ್ತು ಕಸವನ್ನು ಹಾಕಬಾರ್ದು ಅಂತ ಹೇಳೋದು. ಇನ್ನು ಸೈಂಟಿಫಿಕ್ ಆಗಿ ಹೇಳಬೇಕು ಅಂದರೆ, ಹಿಂದಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಆವಾಗಲೆಲ್ಲ ಸೀಮೆಎಣ್ಣೆ ಬುಟ್ಟಿನಲ್ಲಿ ಹಾಕಿ ದೀಪ ಹಚ್ತಾ ಇದ್ರು. ಏನಾದರೂ ಬೆಲೆ ಬಾಳುವ ವಸ್ತುಗಳು ಕಸದ ಜೊತೆ ಹೋಗ್ಬಿಡ್ಬೋದು ಅಂತ ಹೇಳಿ ಕತ್ತಲಾದ ಮೇಲೆ ಕಸವನ್ನು ಹೊರಗಡೆ ಹಾಕ್ತಾ ಇರಲಿಲ್ಲ. ಇವಾಗ ಇದನ್ನು ಈ ರೀತಿ ರೂಢಿ ಮಾಡ್ಕೊಂಡಿದ್ದೀವಿ ಲಕ್ಷ್ಮಿ ಅಂತ ಹೇಳಿ. ಅದಕ್ಕೋಸ್ಕರನೇ ಕಸವನ್ನು ದೀಪ ಹಚ್ಚಿದ ಮೇಲೆ, ಅಂದರೆ ಸೂರ್ಯ ಮುಳುಗಿದ ಮೇಲೆ ಅಥವಾ ಮನೆಯಲ್ಲಿ ಸಂಜೆ ಲೈಟ್ ಹಾಕಿದ ಮೇಲೆ ಕಸವನ್ನು ಹೊರಗಡೆ ಹಾಕಬಾರ್ದು. ಯಾವುದೇ ರೀತಿನಲ್ಲೂ ತಗೊಂಡ್ರು ಅದು ನಿಜಾನೇ ಅಲ್ವಾ? ಬೆಲೆ ಬಾಳುವ ವಸ್ತು ಕಸದ ಜೊತೆ ಮನೆಯಿಂದ ಹೊರಗಡೆ ಹೋಗ್ತಾ ಇದೆ ಅಂತ ಅಂದರೆ ಅದು ಲಕ್ಷ್ಮಿ ಸ್ವರೂಪನೇ ಅಲ್ವಾ? ಅದಕ್ಕೋಸ್ಕರನೇ ಈ ಥರ ನಾವು ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಹೊಸ್ಲಿನ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಮೇನ್ ಡೋರ್ ಮಾತ್ರನ ಅಥವಾ ದೇವ್ರ ಮನೆ ಹೊಸ್ಲು ಕೂಡ ಯಾವುದು ಕನ್ಸಿಡರ್ ಮಾಡಬೇಕು, ಇದನ್ನು ಕೂಡ ಯೋಚನೆ ಮಾಡಬೇಕಾದ ವಿಷಯನೇ. ಹೊಸ್ಲು ಅಂದರೆ ಒಂದೇ, ದೇವ್ರ ಮನೆ ಆಗಿರಲಿ ಅಥವಾ ಮೇನ್ ಡೋರ್ದೇ ಆಗಿರಲಿ, ಮನೆ ಒಳಗಡೆ ನಾವು ಅರಿಶಿನ ಕುಂಕುಮ ಹಚ್ಚಬೇಕು ಅಂತ ಅಂದರೆ ಮತ್ತು ಕ್ಲೀನ್ ಮಾಡುವಾಗ ಯಾವ ರೀತಿ ಮಾಡಬೇಕು, ಹೊರಗಡೆ ಕೂತ್ಕೊಂಡು ಮಾಡಬೇಕಾ ಅಥವಾ ಒಳಗಡೆ ಕೂತ್ಕೊಂಡು ಮಾಡಬೇಕಾ, ಇನ್ನು ರಂಗೋಲಿ ಹಾಕಿದಾಗ ಯಾವ ರೀತಿ ಹಾಕಬೇಕು, ಇದನ್ನೆಲ್ಲನೂ ಕೂಡ ಮುಖ್ಯ ಆಗುತ್ತೆ ಇಲ್ಲಿ. ರಾತ್ರಿಯೆಲ್ಲ ಮನೆಯ ಹೊಸ್ಲು ಮೇಲೆ ಜ್ಯೇಷ್ಠಾದೇವಿ ವಾಸ ಮಾಡಿರ್ತಾರೆ, ಅದನ್ನು ನಾವು ತೊಳಿಬೇಕು. ಒಳಗಡೆ ಕೂತ್ಕೊಂಡು ತೊಳಿಬೇಕಾ ಅಥವಾ ಹೊರಗಡೆ ಕೂತ್ಕೊಂಡು ತೊಳಿಬೇಕಾ, ಯಾವುದು ಸರಿಯಾದ ವಿಧಾನ ಇವಾಗ ನೀವೇ ಯೋಚನೆ ಮಾಡಿ. ಹೊರಗಡೆ ಕೂತ್ಕೊಂಡು ತೊಳೆದ್ರೆ ತೊಳೆದು ಹೊರಗಡೆ ಕಳಿಸ್ತೀವಿ, ಇನ್ನು ನಾವು ಒಳಗಡೆ ಕೂತ್ಕೊಂಡು ತೊಳೆದ್ರೆ ಅದನ್ನು ಒಳಗಡೆನೆ ಕರ್ಕೊಂಡ ಹಾಗೆ ಆಗುತ್ತೆ ಅಲ್ವಾ? ಅಂದರೆ ತೊಳೆದು ಬಿಟ್ಟು ಅದನ್ನು ಒಳಗಡೆನೆ ನಾವು ಕರ್ಕೊಂಡಂಗೆ. ಹೊರಗಡೆ ಕೂತ್ಕೊಂಡು ಹೊಸ್ಲನ್ನ ತೊಳೆದ ಮೇಲೆ ಹೊರಗಡೆಯಿಂದಲೇ ಅರಿಶಿನ ಕುಂಕುಮ ಹಚ್ಚಬೇಕು. ಇನ್ನು ರಂಗೋಲಿ ಕೂಡ ಹಾಗೆ ಹಾಕಬೇಕು. ಅರಿಶಿನ ಕುಂಕುಮ ಹಚ್ಚೋದಕ್ಕೆ ಒಳಗಡೆ ಕೂತ್ಕೊಳ್ಳೋದು, ರಂಗೋಲಿ ಹಾಕೋದು, ಮತ್ತೆ ಈಚೆ ಬರೋದು ಇದೆಲ್ಲ ಸಾಧ್ಯ ಆಗುತ್ತಾ? ನೀವೇ ಯೋಚನೆ ಮಾಡಿ. ದೇವ್ರ ಮನೆ ಹೊಸ್ಲಿಗೂ ಕೂಡ ಅಷ್ಟೇ, ಒಳಗಡೆ ಕೂತ್ಕೊಂಡು ಅರಿಶಿನ ಕುಂಕುಮ ಹಚ್ಚಬೇಕು ಅಂತಂದರೆ ದೇವರಿಗೆ ಬೆನ್ನು ತೋರಿಸ್ದಂಗೆ ಆಗಲ್ವಾ? ನೀವೇ ಯೋಚನೆ ಮಾಡಿ. ಈ ಥರನೂ ಕೂಡ ಮಾಡಬಾರ್ದು. ನಾವು ಹೊಸ್ಲು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡೋದನ್ನು ಹೊರಗಡೆಯಿಂದ ಬರುವ ಮಹಾಲಕ್ಷ್ಮಿ ಅದನ್ನು ನೋಡಿಬಿಟ್ಟು ನಮ್ಮ ಮನೆ ಒಳಗಡೆ ಬರಲಿ ಅಂತ ಹೇಳಿ, ಅಂದರೆ ಒಂದು ಪಾಸಿಟಿವ್ ಎನರ್ಜಿ, ಒಂದು ಸಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡಲಿ ಅಂತ ಅರ್ಥ.
ಇನ್ನು ತುಳಸಿ ಗಿಡನೂ ಮಹಾಲಕ್ಷ್ಮಿ ಸ್ವರೂಪನೇ, ಅದನ್ನು ಮಾತ್ರ ಯಾಕೆ ಒಳಗಡೆ ಇಡೋದಿಲ್ಲ? ಯೋಚನೆ ಮಾಡಿ. ಹೊರಗಡೆಯಿಂದಲೇ ಅರಿಶಿನ ಕುಂಕುಮ ಮತ್ತು ಪೂಜೆನೂ ಕೂಡ ನಾವು ಅಲ್ಲೇ ಮಾಡ್ತೀವಿ. ತುಳಸಿ ಗಿಡನ ಇಟ್ಟು ಯಾಕೆ ಪೂಜೆ ಮಾಡೋದಿಲ್ಲ? ಮನೆಯ ಒಳಗಡೆ ಮಾತ್ರ ಪಾಸಿಟಿವ್ ಎನರ್ಜಿ ಇದ್ದರೆ ಸಾಲದು, ಮನೆ ಹೊರಗಡೆನೂ ಕೂಡ ಪಾಸಿಟಿವ್ ಎನರ್ಜಿ ಇರಬೇಕು, ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರಬೇಕು. ಆ ಕಾರಣದಿಂದಲೇ ನಾವು ತುಳಸಿ ಗಿಡನೂ ಕೂಡ ಹೊರಗಡೆ ಇಟ್ಟು ಪೂಜೆ ಮಾಡೋದು. ಹಾಗೆ ಹೊಸ್ಲಿಗೂ ಕೂಡ ಅಷ್ಟೇ ಹೊರಗಡೆಯಿಂದಲೇ ತೊಳಿಬೇಕು, ಅರಿಶಿನ ಕುಂಕುಮ ಹಚ್ಚಬೇಕು, ರಂಗೋಲಿ ಹಾಕಬೇಕು, ಹೂ ಇಡಬೇಕು, ಪೂಜೆ ಮಾಡಬೇಕು. ಇದು ಸರಿಯಾದ ವಿಧಾನ ಅಂತ ನಾನು ಕೂಡ ತಿಳ್ಕೊಂಡಿರೋದು. ಇನ್ನು ಸಂಜೆ ಹೊತ್ತು ಬರೀ ಹೂ ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾರೆ. ಅಂದರೆ ಎಷ್ಟೋ ಜನ ಕೆಲಸಕ್ಕೆ ಹೋಗೋರು ಇರ್ತಾರೆ ಹೆಣ್ಮಕ್ಳು, ಅವ್ರಿಗೇನಾದರೂ ಹೊಸ್ಲು ಪೂಜೆ ಮಾಡೋದಕ್ಕಾಗಿಲ್ಲ ಬೆಳಗ್ಗೆ ಹೊತ್ತು ಅಂತ ಅಂದರೆ, ಅರಿಶಿನ ಕುಂಕುಮ ಹಚ್ಚೋದಕ್ಕೆ ಸಮಯ ಆಗಿಲ್ಲ ಅಂತ ಹೇಳಿ ಸಂಜೆ ಬಂದು ಆ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೋಗಬಾರ್ದು. ಬೆಳಗ್ಗೆನೇ ಮಾಡಬೇಕು ಈ ಕೆಲಸ. ಹೊರಗಡೆ ಹೋಗೋರಿಗೂ ಕೂಡ ಒಂದು ಪಾಸಿಟಿವ್ ವೈಬ್ರೇಷನ್ ಬರಲಿ ಅಂತ ಹೇಳಿ ಆದಷ್ಟು ಬೆಳಗ್ಗೆನೆ ಹೊಸ್ಲನ್ನು ತೊಳೆಯೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ನಾವು ನವರಾತ್ರಿ ಸಮಯದಲ್ಲಿ ಸಂಜೆ ಮೇಲೇ ಪೂಜೆ ಮಾಡೋದು, ಮನೆಯಲ್ಲೇ ಆಗಿರಲಿ ಅಥವಾ ಹೊಸ್ಲಿಗೆ ಆಗಿರಲಿ ಪೂಜೆ ಮಾಡೋದು. ಇದಕ್ಕೋಸ್ಕರನೇ ಯಾವ ಸಮಯದಲ್ಲಿ ಮಾಡ್ಕೋಬೇಕೋ ಆ ರೀತಿಲಿ ಮಾಡ್ತಾ ಹೋಗಬೇಕು. ಕೆಲವೊಂದು ಸಮಯದಲ್ಲಿ ಯಾವ ಥರ ಪೂಜೆ ಮಾಡ್ಕೋಬೇಕೋ ಆ ಥರ ಮಾಡ್ಕೊಳ್ತಾ ಹೋಗಬೇಕು. ಕೆಲವೊಂದ್ಸಲಿ ನಾವು ತಿಳ್ಕೊಂಡಿರೋದೇ ಸರಿನಾ ತಪ್ಪಾ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಯಾವುದೇ ರೀತಿ ಕನ್ಫ್ಯೂಷನ್ನೇ ಬೇಡ, ಹಿಂದಿನಿಂದ ಏನು ಪಾಲಿಸ್ಕೊಂಡು ಬಂದಿದ್ದೀವೋ ಅದೇ ಒಳ್ಳೆಯದು. ಇವಾಗ ಹೊಸ್ಲು ಪೂಜೆ ಯಾವ ರೀತಿ ಮಾಡ್ಕೋಬೇಕು ಅಂತ ಅಂದರೆ, ಹೊಸ್ಲನ್ನು ನೀರಿನಿಂದ ತೊಳ್ಕೊಬೇಕು. ಆಮೇಲೆ ಹೊಸ್ಲು ಮುಂದೆ ಮತ್ತು ಹೊಸ್ಲು ಮೇಲೆ ರಂಗೋಲಿಯನ್ನು ಹಾಕಬೇಕು. ಅರಿಶಿನ ಕುಂಕುಮವನ್ನು ಹೊಸ್ಲಿಗೆ ಹಚ್ಚಬೇಕು. ಕೆಲವರು ಹೊಸ್ಲಿನ ಮೇಲೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನು ಇಟ್ಬಿಟ್ಟು, ಇನ್ನು ಕೆಲವರು ಅರಿಶಿನ ಕುಂಕುಮವನ್ನು ನೀರಿನಲ್ಲಿ ಬೆರೆಸಿ ಸಂಪೂರ್ಣ ಹೊಸ್ಲಿಗೆ ಹಚ್ತಾರೆ. ಇದರಲ್ಲಿ ಯಾವುದು ಬೇಕಾದರೂ ಮಾಡ್ಬೋದು. ಹೊಸ್ಲಿಗೆ ಅರಿಶಿನ ಕುಂಕುಮ ಇಡುವಾಗ ಹೊಸ್ಲಿನ ಬಲಭಾಗದಲ್ಲಿ, ಎಡಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಇಡಬೇಕು. ನಂತರ ಮೂರೂ ಕಡೆ ಹೂವು ಮತ್ತು ಅಕ್ಷತೆನ ಇಡಬೇಕು. ಹೂವು ಇಲ್ಲ ಅಂದರೆ ಅಕ್ಷತೆಯನ್ನಾದರೂ ಇಡಬೇಕು. ಆಮೇಲೆ ಹೊಸ್ಲು ಮೇಲೆ ಕಾಲಿಟ್ಬಿಟ್ಟು ನಿಲ್ಲೋದು ಅಥವಾ ಹೊಸ್ಲು ಮೇಲೆ ಕುಳಿತುಕೊಳ್ಳೋದು ಈ ತಪ್ಪುಗಳನ್ನು ಮಾಡಬಾರ್ದು. ಹೊಸ್ಲಿಗೆ ನಿಮ್ಮ ಕಾಲುಗಳು ಅಥವಾ ಪಾದಗಳು ತಗುಲಿದ್ರೆ ಆ ಮನೆಯಲ್ಲಿ ಆ ಲಕ್ಷ್ಮಿ ವಾಸಿಸ್ತಾರೆ. ಒಂದು ವೇಳೆ ಆಕಸ್ಮಿಕವಾಗಿ ಕಾಲುಗಳು ತಾಗಿದಾಗಲೂ ಕೂಡ ಅಥವಾ ತುಳಿದಾಗಲೂ ಕೂಡ ಹೊಸ್ಲಿಗೆ ನಮಸ್ಕಾರ ಮಾಡ್ಕೋಬೇಕು. ನಾನು ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳ್ತಾ ಇದ್ದೀನಮ್ಮ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಇನ್ನು ಹೊಸ್ಲು ಹತ್ರ ಚಪ್ಪಲಿಯನ್ನು ಬಿಡಬಾರ್ದು, ಚಪ್ಪಲಿಯನ್ನು ಧರಿಸಿ ಹೊಸ್ಲನ್ನು ದಾಟಬಾರ್ದು. ಇನ್ನು ಹೊಸ್ಲಿಗೆ ರಂಗೋಲಿ ಹಾಕಬೇಕಾದ್ರೂ ಅಷ್ಟೇ ಇಪ್ಪತ್ನಾಲ್ಕು ಎಳೆಗಳ ರಂಗೋಲಿಗಳನ್ನೇ ಹಾಕಬೇಕು. ರಂಗೋಲಿಯಲ್ಲಿರುವ ಇಪ್ಪತ್ನಾಲ್ಕು ಎಳೆಗಳು ದೇವರ ಇಪ್ಪತ್ನಾಲ್ಕು ನಾಮಗಳನ್ನು, ಅಂದರೆ ಲಕ್ಷ್ಮೀಪತಿ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳು ಎಂದು ಹೇಳ್ತಾರೆ.
ಮತ್ತು ರಂಗೋಲಿ ಹಾಕಬೇಕಾದ್ರೂ ಅಷ್ಟೇ ಬಲಭಾಗದಿಂದ ಹಾಕಬೇಕು. ಹೊಸ್ತಿಲ ಬಲಭಾಗದಲ್ಲಿ ಮೊದಲು ನಾಲ್ಕು ಎಳೆಗಳನ್ನು ಎಳಿಬೇಕು, ನಂತರ ಒಂದು ಶಂಖಚಕ್ರವನ್ನು ಹಾಕಬೇಕು, ಆಮೇಲೆ ಮತ್ತೆ ನಾಲ್ಕು ಎಳೆಗಳನ್ನು ಎಳೀರಿ. ಇದೇ ರೀತಿ ಎಡಭಾಗದಲ್ಲೂ ಹಾಕಬೇಕು. ನಂತರ ಮಧ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಬೇಕು. ಇದರ ಬದಲಾಗಿ ನೀವು ಲಕ್ಷ್ಮೀ ಪಾದಗಳನ್ನು ಅಥವಾ ಬಾಲಕೃಷ್ಣನ ಪಾದಗಳನ್ನು ಕೂಡ ಹಾಕ್ಬೋದು. ಆದರೆ ಗುಣಾಕಾರದಂತಹ ಚಿಹ್ನೆಗಳು ರಂಗೋಲಿಯಾಗಿ ಹೊಸ್ತಿಲಿಗೆ ಹಾಕಬೇಡಿ. ಹೊಸ್ತಿಲಿಗೆ ಪೊರಕೆ ತಾಗಿಸಬಾರ್ದು. ರಂಗೋಲಿಯನ್ನು ಒಂದು ಬಟ್ಟೆಯ ಸಹಾಯದಿಂದ ತೆಗೆಯಬೇಕು. ಇನ್ನು ರಂಗೋಲಿಯನ್ನು ನೀವು ಮುಂಜಾನೆ ಆರು ಗಂಟೆಯ ಸಮಯದಲ್ಲೇ ಹಾಕಬೇಕು. ಆರು ಗಂಟೆಯ ನಂತರ ಹೊಸ್ಲು ಪೂಜೆ ಮಾಡುವುದಾಗಲಿ ರಂಗೋಲಿ ಹಾಕೋದೇ ಆಗಿರಲಿ ವ್ಯರ್ಥವೆನಿಸಿಕೊಳ್ಳುತ್ತೆ. ಇನ್ನು ಹೊಸ್ಲು ಪೂಜೆ ಅಂತೂ ಮಂಗಳವಾರ ಶುಕ್ರವಾರ ಅಂತೂ ಕಡ್ಡಾಯವಾಗಿ ಮಾಡಲೇಬೇಕು. ಇದಿಷ್ಟು ಕೂಡ ಹೊಸ್ಲು ಪೂಜೆ ಮಾಡುವಂಥ ಸರಳವಾದ ವಿಧಾನ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಹೊಸ್ಲು ಪೂಜೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ನಿಮಗೇನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.